Hey everyone, welcome back to another video. ಇವತ್ತು ನಾನು very very important BPL ration card ಇರುವವರಿಗೊಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಅಂದರೆ ಇನ್ಯಾರು ಚಿಂತೆ ಮಾಡುವಂಥ ಅವಶ್ಯಕತೆಯೇ ಇಲ್ಲ. ಈವರೆಗೆ ಏನು ಕರ್ನಾಟಕ ರಾಜ್ಯದಲ್ಲಿ ಆದೇಶವಿತ್ತು, ಅದೆಲ್ಲ ಆದೇಶವನ್ನು ಹಿಂಪಡೆಯಲಾಗಿದೆ. ಅಂದರೆ ಒಂದಿಷ್ಟು ಜನರ ರೇಷನ್ ಕಾರ್ಡ್ ಮಾತ್ರ ರದ್ದಾಗ್ತಾ ಉಂಟು. ಈಗ ಉಳಿದಿರುವವರು ಹಾಗೆ ಯೂಸ್ ಮಾಡಬಹುದು. ಸಂಪೂರ್ಣವಾಗಿ ವಿಡಿಯೋ ನೋಡಿ, ಯಾರು ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಯಾಕೆಂತ ಹೇಳಿದರೆ ಕೊನೆಯಲ್ಲಿ ಒಂದು ಇನ್ಫಾರ್ಮೇಶನ್ ಕೂಡ, ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಕೂಡ ಕೊಡ್ತಾ ಇದ್ದೇನೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಮತ್ತು ಒಂದು ಲೈಕ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ. ಈವರೆಗೆ ಏನು ಮಾಹಿತಿ ಇತ್ತು, BPL ration card ನ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿ 4 ಮಾನದಂಡಗಳನ್ನು ಕೂಡ ಕೊಡ್ತಾ ಇತ್ತು. ಅಂದರೆ ಕ್ಯಾನ್ಸಲ್ ಕೂಡ ಕೆಲವೊಂದು ಕಡೆ ಕ್ಯಾನ್ಸಲ್ ಕೂಡ ಆಗಿದೆ, ಕೆಲವೊಂದು ಕಡೆ BPL ಇಂದ APL ಗೆ ಕೂಡ ಕನ್ವರ್ಟ್ ಆಗಿದೆ. ಇವಾಗ ಜನರ ಆಕ್ರೋಶ, ರಾಜ್ಯ ಸರ್ಕಾರದ ಜನರ ಆಕ್ರೋಶ ಯಾಕೆಂತ ಹೇಳಿದ್ರೆ ನಮ್ಮ BPL ಕಾರ್ಡನ್ನು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅಂತ ಹೇಳುವಂತಹ ಆಕ್ರೋಶ ಹೆಚ್ಚಾಗ್ತಾ ಇತ್ತು. ಹಾಗೆ ಆಹಾರ ಸಚಿವರಾದ ಶ್ರೀ ಮುನಿಯಪ್ಪನವರು ಒಂದು ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ಅದರಲ್ಲಿ ಅವರು ಕೊಟ್ಟಂತಹ ರೀಸನ್ ಅಂತ ಹೇಳಿದ್ರೆ, ಯಾಕೆ ಕ್ಯಾನ್ಸಲ್ ಮಾಡ್ತಾ ಇದ್ದೀವಿ ಅಂತ ಹೇಳೋದಕ್ಕೆ ಒಂದು ರೀಸನ್ ಕೊಟ್ಟಿದ್ದಾರೆ. ಅಂದ್ರೆ ಎಲ್ಲರ ಕಾರ್ಡು ಕೂಡ ಕ್ಯಾನ್ಸಲ್ ಆಗ್ತಾ ಇಲ್ಲ, ಅರ್ಹರಿಗೆ ಕಾರ್ಡ್ ಸಿಗ್ತಾ ಉಂಟು, ಅನರ್ಹರದ್ದು ಮಾತ್ರ ಕ್ಯಾನ್ಸಲ್ ಆಗ್ತಾ ಉಂಟು. ರೇಷನ್ ಕಾರ್ಡನ್ನು ಯಾಕೆ ರದ್ದು ಮಾಡ್ತಾ ಇದ್ದೀವಿ ಅಂತ ಹೇಳಿ ಅವರೊಂದು ಇನ್ಫಾರ್ಮೇಶನ್ ಅನ್ನು ಕೊಟ್ಟಿದ್ದಾರೆ. ಯಾಕೆಂದ್ರೆ ಈಗ ಸಾಮಾನ್ಯವಾಗಿ ನಮಗೆ 10 kg ಅಕ್ಕಿ ಸಿಗುವಂಥದ್ದು, ಅದರಲ್ಲಿ 5 kg plus 5 kg. ಯಾಕೆಂತ ಹೇಳಿದ್ರೆ ಪ್ಲಸ್ 5 kg ಉಂಟಲ್ಲ, ಆಲ್ರೆಡಿ 5 kg ಮಾತ್ರ ಸಿಗುವಂಥದ್ದು, ಅದು ಪ್ಲಸ್ 5 kg ಬರುವಂಥದ್ದು ರಾಜ್ಯ ಸರ್ಕಾರ, ಈಗ ಯಾವ ಸರ್ಕಾರ ಇದೆಯೋ ಅವರು ನಮಗೆ ಕೊಟ್ಟಂತಹ ಗ್ಯಾರಂಟಿ ಯೋಜನೆಯಲ್ಲಿ ಒಂದಾಗಿದೆ ಪ್ಲಸ್ 5 kg. ಅಂದ್ರೆ ಈಗ ಅಕ್ಕಿ ಕೊಡ್ತಾ ಇಲ್ಲ, ಅದರ ಬದಲಾಗಿ ಹಣ ಕೊಡ್ತಾ ಇದ್ದಾರೆ. ಈ 5 kg ಅಕ್ಕಿ ನಮಗೆ ರಾಜ್ಯ ಸರ್ಕಾರ ಕೊಡುವಂಥದ್ದು ಅಲ್ಲ, ಅದು ಬಂದು ಕೇಂದ್ರ ಸರ್ಕಾರ ಕೊಡ್ತಾ ಇರುವಂತದ್ದು. ಈಗ ಒಂದು 5 kg ಅಕ್ಕಿ ಬರ್ತಾ ಉಂಟಲ್ಲ, ಅದು ಕೇಂದ್ರ ಸರ್ಕಾರ ಕೊಡುವಂಥದ್ದು. ನಮ್ಮ ರಾಜ್ಯ ಸರ್ಕಾರ 5 kg guarantee ಯೋಜನೆಯಲ್ಲಿ ಏನು ಹೇಳಿದ್ರು ಅದು ಹಣದ ರೂಪದಲ್ಲಿ ಕೊಡ್ತಾ ಇದ್ದಾರೆ.
ಈ 5 ಕೆಜಿ ಅಕ್ಕಿ ಬರುವಂಥದ್ದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಮಾತ್ರ ಅಲ್ಲ, ಅದು ಕೇಂದ್ರ ಸರ್ಕಾರ ನಮ್ಮ ಇಡೀ ಭಾರತದಲ್ಲಿ ಎಷ್ಟು ರಾಜ್ಯಗಳಿದ್ದವೋ ಅದರಲ್ಲಿರುವಂತಹ ಎಲ್ಲ ಅರ್ಹ BPL card ಯಾರಿಗೆಲ್ಲ ಅಕ್ಕಿ ಸಿಗ್ತಾ ಉಂಟು ಅವರಿಗೆ ಕೇಂದ್ರ ಸರ್ಕಾರ ಕೊಡುವಂಥದ್ದು. ಇನ್ನು ಉಳಿದ 5 ಕೆಜಿ ಮಾತ್ರ ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಯಲ್ಲಿ ಕೊಡುವಂಥದ್ದು. ಅಂದರೆ 5 ಕೆಜಿ ನಮಗೆ ಮೊದಲು ಯಾವುದು ಸಿಗ್ತಾ ಇತ್ತು ಅದು ಕೇಂದ್ರ ಸರ್ಕಾರದಿಂದ ಬರುವಂಥದ್ದು. ಅದು ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಎಲ್ಲ ರಾಜ್ಯಗಳಿಗೂ ಬರ್ತಾ ಉಂಟು. ಈಗ ಕೇಂದ್ರ ಸರ್ಕಾರ ಅದು 3 ಯೋಜನೆಗಳ ಮೂಲಕ ನಮಗೆ ರಾಜ್ಯ ಸರ್ಕಾರಕ್ಕೆ, ನಮ್ಮ ರಾಜ್ಯಕ್ಕೆ ಕೂಡ ಕೊಡ್ತಾ ಇರೋದು. ಅದು ಬಂದ್ಬಿಟ್ಟು ಒಂದು ಅಂತ್ಯೋದಯ ಅನ್ನ ಯೋಜನೆ ಉಂಟು, ಮತ್ತೆ ಆದ್ಯತಾ ಕುಟುಂಬ ಸ್ಕೀಮ್ ಉಂಟು, ಮತ್ತೊಂದು BPL card, ಹೀಗೆ ಕೊಡ್ತಾ ಇರುವಂಥದ್ದು. ನಮ್ಮ ರಾಜ್ಯದಲ್ಲಿ ಕೇಂದ್ರ ಸರ್ಕಾರ ಕೊಡುವಂಥದ್ದು ಸರಿಸುಮಾರು 1,13,12,463 ಕಾರ್ಡಿಗೆ ಅಕ್ಕಿ ಕೊಡ್ತಾ ಇದ್ದಾರೆ. ಅಷ್ಟು ಜನರ ಕಾರ್ಡಿಗೆ ಮಾತ್ರ ಅಕ್ಕಿ ಕೊಡ್ತಾ ಇರುವಂಥದ್ದು. ಬಟ್ ನಮ್ಮ ರಾಜ್ಯದಲ್ಲಿ 1,20,97,000 ಸಮಥಿಂಗ್ ಅಷ್ಟು ಕಾರ್ಡ್ ಈಗ ಅಕ್ಕಿ ತಗೊಳ್ತಾ ಇದ್ದಾರೆ BPL card ಮೂಲಕ. ಅಂದರೆ ಅದರಲ್ಲಿ ಒಂದು 11 ಲಕ್ಷ, ಸರಿಸುಮಾರು 11 ಲಕ್ಷ ಸಮಥಿಂಗ್ ಅಂಶಷ್ಟು ರಾಜ್ಯ ಸರ್ಕಾರಕ್ಕೆ ಹೊರೆಯಾಗಿದೆ. ಯಾಕೆಂತ ಹೇಳಿದ್ರೆ 11 ಲಕ್ಷ ಜನರಿಗೆ 5 + 5 ಕೇಂದ್ರ ಸರ್ಕಾರ ಕೊಡುವಂತಹ 5 ಕೆಜಿ ಅಕ್ಕಿ ಪ್ಲಸ್ ರಾಜ್ಯ ಸರ್ಕಾರ ಕೊಡುವಂತಹ 5 ಕೆಜಿ ಅಕ್ಕಿಯ ಅಮೌಂಟು ಕೂಡ ರಾಜ್ಯ ಸರ್ಕಾರವೇ ಕೊಡಬೇಕಾಗಿದೆ. ಅದು ಅನರ್ಹರದ್ದು ಮಾತ್ರ, ಅದಕ್ಕಾಗಿ ಅನರ್ಹರದ್ದು ಮಾತ್ರ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಇದು ರಾಜ್ಯ ಸರ್ಕಾರಕ್ಕೆ ಹೊರೆಯಾಗಿದೆ. 11 ಲಕ್ಷ ಅಂದರೆ ಸರಿಸುಮಾರು 12 ಲಕ್ಷದಷ್ಟು ಜನರಿಗೆ ರಾಜ್ಯ ಸರ್ಕಾರವೇ ಕೇಂದ್ರ ಸರ್ಕಾರ ಕೊಡುವಂತಹ 5 ಕೆಜಿ ಅಕ್ಕಿಯನ್ನು ಕೂಡ ರಾಜ್ಯ ಸರ್ಕಾರವೇ ಕೊಡ್ತಾ ಉಂಟು, ಅದರ ಖರ್ಚನ್ನು ಕೂಡ ಭರಿಸ್ತಾ ಉಂಟು. ಪ್ಲಸ್ ಗ್ಯಾರಂಟಿ ಯೋಜನೆಯ 5 ಕೆಜಿ ಅಕ್ಕಿಯ ಅಮೌಂಟ್ ಅದು ಕೂಡ ರಾಜ್ಯ ಸರ್ಕಾರ ಕೊಡುವ ಕಾರಣ ಅದು ರಾಜ್ಯ ಸರ್ಕಾರಕ್ಕೆ ಒಂದು ಹೊರೆ ಅಂತ ಸಹ ಹೇಳ್ಬೋದು. ಅದಕ್ಕೋಸ್ಕರ ಅವರು ಪರಿಶೀಲಿಸಿ ಈ 11 ಲಕ್ಷ ಏನಿದ್ದಾರೋ ಜನ ಅದು ಅನರ್ಹರದ್ದು ಅಂತ ಹೇಳಿ ಪರಿಶೀಲನೆ ನಡೆಸಿ ಅಂಥವರ ಕಾರ್ಡನ್ನು ಮಾತ್ರ ಕ್ಯಾನ್ಸಲ್ ಮಾಡ್ತಾ ಇದ್ರು ಕೆಲವೊಂದು ಮಾನದಂಡನೆಯನ್ನ ನೀಡಿ. ಅಂದ್ರೆ 11 ಲಕ್ಷ ಅದು ಕೇಂದ್ರ ಸರ್ಕಾರದಿಂದ ಯಾವುದೇ ರೀತಿಯ ಸವಲತ್ತು ಅವರಿಗೆ ಸಿಗ್ತಾ ಇಲ್ಲ, ರಾಜ್ಯ ಸರ್ಕಾರವೇ ಕೊಡ್ತಾ ಉಂಟು. ಅದಕ್ಕೋಸ್ಕರ ಹಾಗೆ ನೋಡ್ತಾ ಇದ್ರೆ ಅದಕ್ಕೋಸ್ಕರ ಕ್ಯಾನ್ಸಲ್ ಮಾಡ್ತಾ ಇದ್ರು ಅಷ್ಟು ಜನರದ್ದು ಮಾತ್ರ. ಬಟ್ ಈಗ ಜನರ ಆಕ್ರೋಶ ಹೆಚ್ಚಾದ್ರಿಂದ ಯಾಕೆ ನಮ್ಮ ಕಾರ್ಡನ್ನು ಕ್ಯಾನ್ಸಲ್ ಮಾಡ್ತಾ ಇದ್ದೀರಾ, ನಾವು ಅರ್ಹರದ್ದೇ ಹೆಸರಲ್ಲಿದ್ದೇವೆ, ಆದರೂ ಕೂಡ ನಮ್ಮ ಕಾರ್ಡ್ ಕ್ಯಾನ್ಸಲ್ ಆಗ್ತಾ ಉಂಟು ಅಂತ ಹೇಳಿದ್ದ ಕಾರಣ ಈಗ ಅದನ್ನು ಎಲ್ಲ ಆದೇಶವನ್ನು ಹಿಂಪಡೆಯಲಾಗಿದೆ. ಯಾರ್ದೆಲ್ಲ ಕ್ಯಾನ್ಸಲ್ ಆಗಿದೆಯೋ ಅವರು ಹಳೆಯ ಕಾರ್ಡನ್ನು ತಗೊಂಡೋಗಿ ಅಕ್ಕಿಯನ್ನು ಪಡೆಯಬಹುದು, ಎಲ್ಲ ಸವಲತ್ತುಗಳನ್ನು ಕೂಡ ಪಡಿಬಹುದು. ಹಳೆಯ ಕಾರ್ಡ್ ಏನು BPL card ಇತ್ತು ಅದೇ ಕಾರ್ಡನ್ನು ತಗೊಂಡೋಗಿ ತಗೊಳ್ಬಹುದು. ಕೆಲವೊಂದು 1 ಲಕ್ಷ ಜನರದ್ದು ಕ್ಯಾನ್ಸಲ್ ಆಗಿದೆ. ಅದು ಬಂದ್ಬಿಟ್ಟು 4036.
ಕಾರ್ಡುಗಳು ಗೌರ್ಮೆಂಟ್ ಎಂಪ್ಲಾಯೀಸ್ ಅದು ಕ್ಯಾನ್ಸಲ್ ಆಗಿದೆ. ಮತ್ತು 94,473 ಅವರು ಇನ್ಕಮ್ ಟ್ಯಾಕ್ಸ್ ಅಂದರೆ IT return ಮಾಡ್ತಿದ್ದಾರೆ. ಅವರಿಗೆ ತಿಂಗಳಿಗೆ 10 ಲಕ್ಷಕ್ಕಿಂತ ಹೆಚ್ಚು ವರ್ಷಕ್ಕೆ ವಾರ್ಷಿಕ ಆದಾಯ ಉಂಟು, 10 ಲಕ್ಷಕ್ಕಿಂತ ಹೆಚ್ಚು ಅಂತವರು IT return ಮಾಡ್ತಿದ್ದಾರೆ. ಅವರದ್ದು ಮಾತ್ರ ಕ್ಯಾನ್ಸಲ್ ಆಗ್ತಾ ಉಂಟು. ಒಂದು ಸರಿ ಸುಮಾರು 1 ಲಕ್ಷ ಅದು ಕ್ಯಾನ್ಸಲ್ ಆಗಿದೆ. ಅವರಿಗೆ ವಾಪಸ್ ತಗೊಳ್ಳಿಕ್ಕೆ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಒಂದು ಗೌರ್ಮೆಂಟ್ ಎಂಪ್ಲಾಯೀಸ್ ಮತ್ತೊಂದು IT ರಿಟರ್ನರ್ಸ್. ಉಳಿದ ಎಲ್ಲರ ಕಾರ್ಡಲ್ಲಿ ಯಾರ್ದೆಲ್ಲ ಕ್ಯಾನ್ಸಲ್ ಆಗಿದೆಯೋ ಅವರಿಗೆ ಹಳೆಯ ಕಾರ್ಡ್ ಏನಿದೆಯೋ ಅದನ್ನು ತಗೊಂಡೋಗಿ ಅಕ್ಕಿ ಪಡೆಯಬಹುದು. ಇಷ್ಟು ಇವತ್ತಿನ ವಿಷಯ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ವಿಷಯದೊಂದಿಗೆ ಬರ್ತಾ ಇದ್ದೇನೆ. ಅಲ್ಲಿ ತನಕ bye. Thank you for watching.